ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇದು Soumya Mahesh. Welcome to Doctor Khadar food style.
ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸ ವಿಡಿಯೋಗಳ ನೋಟಿಫಿಕೇಷನ್ ತಕ್ಷಣಕ್ಕೆ ತಲುಪತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸೂಕ್ಷ್ಮ ಪೋಷಕಾಂಶಗಳಿಂದ ಸಮೃದ್ಧಿಯಾಗಿರುವ ಸ್ಮೂತಿ ಬಗ್ಗೆ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಹೇಗೆ ತಯಾರಿಸ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ.
ಈ ಸ್ಮೂತಿನ ತಯಾರಿಸ್ಕೊಳ್ಳೋದಕ್ಕೆ ಅತಿ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಮೊದಲೇ ತಯಾರಿಸಿಟ್ಕೊಂಡಿರೋ ಅಂಬ್ಲಿ.
ಸೂಕ್ಷ್ಮ ಪೋಷಕಾಂಶಗಳಿಂದ ಸಮೃದ್ಧವಾಗಿರುವ ಏಕೈಕ ಆಹಾರವೆಂದರೆ ಅಂಬಲಿ.
ಅಂಬಲಿಯನ್ನು ಬೇಸಿಗೆ ಕಾಲದಲ್ಲಿ ಆರರಿಂದ ಹನ್ನೆರಡು ಗಂಟೆಗಳ ಕಾಲ ಮೊದಲೇ ತಯಾರಿಸಿ ಬಳಸಿಕೊಳ್ಳಬೇಕು. ಚಳಿಗಾಲದಲ್ಲಿ ಹನ್ನೆರಡರಿಂದ ಹದಿನಾಲ್ಕು ತಾಸು ಮೊದಲೇ ತಯಾರಿಸಿ ನಂತರ ಬಳಸಿಕೊಳ್ಳಬೇಕು.
ಅಂಬಲಿಯನ್ನು ಹೇಗೆ ತಯಾರಿಸ್ಕೊಳ್ಬೇಕು ಅಂತ ಗೊತ್ತಿಲ್ಲದೆ ಇರೋರು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಮತ್ತಿನ್ನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ.
ಡ್ರೈ ಫ್ರೂಟ್ಸ್ಗೆ ಒಳ್ಳೆ ರೀಪ್ಲೇಸ್ಮೆಂಟ್ ಕೊಡುವ ಕುಂಬಳ ಬೀಜ, ಸೌತೆ ಬೀಜ, ಕಲ್ಲಂಗಡಿ ಬೀಜಗಳನ್ನು ಯಾವುದಾದ್ರೊಂದನ್ನು ನೀಟಾಗಿ ಫ್ರೈ ಮಾಡಿಕೊಂಡು ಕಚಪಚ ಅಂತ ಕುಟ್ಟಿಟ್ಕೊಳ್ಳಿ. ಹಾಗೆಯೇ ಡ್ರೈ ಫ್ರೂಟ್ಸು ದುಬಾರಿನೂ ಹೌದು, ಬಡವರು ಎಲ್ಲರೂ ಬಳಸಲಿಕ್ಕೂ ಆಗೋದಿಲ್ಲ, ಆರೋಗ್ಯಕ್ಕೂ ಹಾಗೇನೆ ಮಾರಕವಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟು ಎರಡು ಸ್ಪೂನ್ ತಾಟಿ ಬೆಲ್ಲ ತೊಗೊಂಡಿದ್ದೀನಿ. ಹಣ್ಣುಗಳು ಸಾಮಾನ್ಯವಾಗಿ ಸ್ವೀಟ್ ಇರುತ್ತೆ, ಅದಕ್ಕೋಸ್ಕರ ಕಡಿಮೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ವಿಧವಾದ ಹಣ್ಣಿನ ಸ್ಮೂತಿಯನ್ನು ತಯಾರಿಸ್ತಿದ್ದೀನಿ, ಅದಕ್ಕೋಸ್ಕರ ಎರಡು ಫ್ಲೇವರ್ನ ಯೂಸ್ ಮಾಡ್ತಾಯಿದ್ದೀನಿ, ಡಿಫ್ರೆಂಟ್ ಫ್ಲೇವರ್ನ, ಎರಡಕ್ಕೂ ಒಂದೊಂದು ಬೇರೆ ಬೇರೆ. ಇಲ್ಲಿ ಮಾಪಾಳ್ಕಾಯಿ ಪುಡಿನ ನಾನು ಪಪ್ಪಾಯ ಸ್ಮೂತಿ ಮಾಡೋದಕ್ಕೆ ಬಳಸ್ಕೋತಾ ಇದ್ದೀನಿ. ಹಾಗೆಯೇ ಚಕ್ಕೆ ಪುಡಿನ ಬನಾನಾ ಸ್ಮೂತಿ ಮಾಡೋದಕ್ಕೋಸ್ಕರ ಬಳಸ್ಕೋತಾ ಇದ್ದೀನಿ. ಈ ಥರ ಫ್ರೆಶ್ ಆಗಿಯೇ ಪುಡಿ ಮಾಡಿ ಹಾಕಿ ತುಂಬ ಟೇಸ್ಟಾಗಿರುತ್ತೆ. ಯಾವಾಗಲೂ ಒಂದೇ ಫ್ಲೇವರ್ನ ಯೂಸ್ ಮಾಡೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಯೂಸ್ ಮಾಡಿ. ನೆಕ್ಸ್ಟು ಬನಾನಾ ಸ್ಮೂತಿಗೆ ಬನಾನಾ ಯೂಸ್ ಮಾಡ್ಕೋತಾ ಇದ್ದೀನಿ. ಆನಂತರ ಪಪ್ಪಾಯ ಸ್ಮೂತಿಗೆ ಅರ್ಧ ಪಪ್ಪಾಯನ ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಗ್ಲಾಸ್ ಕಾಯಿ ಹಾಲನ್ನು ಬಳಸ್ಕೋತಾ ಇದ್ದೀನಿ. ಅಂಬ್ಲಿನೂ ಬಳಸ್ಕೊಳ್ಳೋದ್ರಿಂದ ಸಾಕು ಇಷ್ಟೇ. ಬನ್ನಿ ಈಗ ಬನಾನಾ ಸ್ಮೂತಿನ ಹೇಗೆ ತಯಾರಿಸ್ಕೊಳ್ಳೋದು ಅಂತ ನೋಡ್ಕೊಂಬರೋಣ. ಒಂದು ಮಿಕ್ಸಿ ಜಾರ್ಗೆ ಇಲ್ಲಿ ನಾನು ಎರಡು ಕಟ್ ಮಾಡಿ ಇಟ್ಕೊಂಡಿರೋ ಬನಾನಾನ ಹಾಕೋತಾ ಇದ್ದೀನಿ. ನಂತರ ಒಂದು ಸ್ಪೂನ್ ತಾಟಿ ಬೆಲ್ಲ, ಆನಂತರ ಅರ್ಧ ಕಪ್ಪಷ್ಟು ತೆಂಗಿನ ಹಾಲು, ಆನಂತರ ಹುರಿದಿಟ್ಕೊಂಡಿರೋ ಕಲ್ಲಂಗಡಿ ಬೀಜಗಳನ್ನು ಒಂದು ಹತ್ತು ಬೀಜ ಆದರೆ ಸಾಕು ಹಾಕ್ಕೊಳ್ಳಿ. ಹಾಕಿ ಎಲ್ಲವನ್ನು ಸೇರಿಸಿ ಒಟ್ಟಿಗೆ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಸ್ವಲ್ಪ ಸಣ್ಣಗೆ ಮಿಕ್ಸಿ ಮಾಡಿಕೊಂಡ್ರೆ ಬೆಟರು, ಇಲ್ಲಾಂದರೆ ಅಲ್ಲಲ್ಲೇ ಹೋಳು ಹೋಳು ಥರ ಬನಾನ ನಿಂತ್ಕೊಂಡ್ಬಿಡತ್ತೆ. ನೋಡಿ ಈ ಥರ ಮಿಕ್ಸಿ ಮಾಡ್ಕೊಳ್ಳಿ, ನುಣ್ಣಗೆ ರುಬ್ಬಿರೋ ಥರ. ಈಗ ಒಂದು ಸರ್ವಿಂಗ್ ಬೌಲ್ನ ತಗೊಳ್ಳಿ. ಮೊದಲೇ ತಯಾರಿಸಿಟ್ಕೊಂಡಿರೋ ಒಂದೆರಡು ಸ್ಪೂನ್ ಅಂಬಲಿಯನ್ನು ಹಾಕ್ಕೊಳ್ಳಿ. ನಿಮ್ಮ ನಿಮ್ಮ ಕನ್ಸಿಸ್ಟೆನ್ಸಿಗೆ ತಕ್ಕಂಗೆ ನೀವು ಅಂಬ್ಲಿನ ಯೂಸ್ ಮಾಡ್ಕೋಬೋದು. ಅಷ್ಟೇ ಯೂಸ್ ಮಾಡ್ಕೋಬೇಕು, ಇಷ್ಟೇ ಯೂಸ್ ಮಾಡ್ಕೋಬೇಕು ಅಂತೇನಿಲ್ಲ.
ಯಾವುದೇ ಕಾರಣಕ್ಕೂ ಅಂಬ್ಲಿನ ಮಿಕ್ಸಿನಲ್ಲಿ ಮಾತ್ರ ಹಾಕಿ ಮಿಕ್ಸಿ ಮಾಡಿ ಮಿಕ್ಸಿ ಮಾಡಬೇಡಿ, ಯಾಕಂತಂದರೆ ಅದರಲ್ಲಿರೋ ಸೂಕ್ಷ್ಮ ಪೋಷಕಾಂಶಗಳು ನಾಶವಾಗ್ಬಿಡತ್ವೆ. ನೆಕ್ಸ್ಟು ರುಬ್ಬಿಟ್ಕೊಂಡಿರೋ ಮಿಶ್ರಣನ, ಬನಾನಾ ಮಿಶ್ರಣನ ಹಾಕಿ, ಆನಂತರ ಕುಟ್ಟಿ ಪುಡಿ ಮಾಡಿಟ್ಕೊಂಡಿರೋ ಚಕ್ಕೆ ಪುಡಿಯನ್ನು ಹಾಕಿ ನೀಟಾಗಿ ಎಲ್ಲನೂ ಒಂದ್ಸರಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಸೂಪರಾಗಿ ಡೂಪರಾಗಿ ರೆಡಿ ಆಯಿತು ಸ್ಮೂತಿ, ಬನಾನಾ ಸ್ಮೂತಿ. ಹೇಳೋದೇ ಬೇಡ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಒಂದ್ಸರಿ ಮಾಡಿಕೊಟ್ಟು ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. ಈಗ ನಿಮ್ಮಿಷ್ಟದ ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳಿ. ಸ್ಮೂತಿನ ಸರ್ವ್ ಮಾಡ್ಕೊಂಡ ಮೇಲ್ಗಡೆ ಅದಕ್ಕೆ ಅಲಂಕಾರಕ್ಕೋಸ್ಕರವಾಗಿ ಇನ್ನಷ್ಟು ಚಕ್ಕೆ ಪುಡಿಯನ್ನು ಹಾಕಿ, ಹಾಗೆಯೇ ಜಜ್ಜಿಟ್ಕೊಂಡಿರೋ ಕಲ್ಲಂಗಡಿ ಬೀಜಗಳನ್ನು ಅದ್ರ ಮೇಲ್ಗಡೆ ನಿಧಾನಕ್ಕೆ ಹಾಕಿ. ಅದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ಅಷ್ಟೇ ಟೇಸ್ಟಿಯಾಗಿ ಆಗಿತ್ತು. ಬನ್ನಿ ಈಗ ಮತ್ತೊಂದು ಸ್ಮೂತಿನ ನೋಡ್ಕೊಳ್ಳೋಣ. ಅದು ಪಪ್ಪಾಯನ ಯೂಸ್ ಮಾಡಿ ಮಾಡ್ಕೊಳ್ತಾ ಇದ್ದೀವಿ. ಕಟ್ ಮಾಡಿ ಇಟ್ಕೊಂಡಿರೋ ಎಲ್ಲ ಪಪ್ಪಾಯಗಳನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳಿ. ನಂತರ ತಾಟಿ ಬೆಲ್ಲ ಒಂದು ಟೇಬಲ್ ಸ್ಪೂನ್ ಆದರೆ ಸಾಕು, ಯಾಕೆ ಅಂದರೆ ಪಪ್ಪಾಯ ಇನ್ನೂ ಸ್ವೀಟ್ ಆಗಿರುತ್ತೆ. ಅದಕ್ಕೆ ಸ್ವಲ್ಪ ಜಾಜಿಕಾಯಿ ಪುಡಿನ ಹಾಕ್ಕೊಳ್ಳಿ. ನೀವಿಲ್ಲಿ ನಿಮಗಿಷ್ಟ ಆಗೋ ಹಣ್ಣನ್ನೇ ಬಳಸ್ಕೊಂಡು ಸ್ಮೂತಿ ತಯಾರಿಸ್ಕೋಬೋದು. ನೆಕ್ಸ್ಟು ತಯಾರಿಸಿಟ್ಕೊಂಡಿರೋ ತೆಂಗಿನ ಹಾಲಲ್ಲಿ ಅರ್ಧ ಲೋಟ ತೆಂಗಿನ ಹಾಲನ್ನು ಹಾಕ್ಕೊಳ್ಳಿ. ನೀಟಾಗಿ ಎಲ್ಲನೂ ಒಟ್ಟಿಗೆ ಮಿಕ್ಸಿ ಮಾಡ್ಕೊಂಡು ಬನ್ನಿ. ನೀಟಾಗಿರಬೇಕು, ಈ ಥರ ಫೈನ್ ಆಗಿರೋ ಮಿಕ್ಸಿನ ಮಾಡ್ಕೊಳ್ಳಿ. ಒಂದು ಸರ್ವಿಂಗ್ ಬೌಲ್ ತಗೊಂಡು ಅದಕ್ಕೆ ಮಿಕ್ಸಿ ಮಾಡ್ಕೊಂಡಿರೋ ಸ್ಮೂತಿ ಪೇಸ್ಟನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಮೂರು ಸ್ಪೂನಷ್ಟು ಅಂಬಲಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಮಾಡುವಾಗ ಜಾಜಿಕಾಯಿ ಪುಡಿನ ಹಾಕ್ಕೊಂಡಿದ್ದೆ, ಅದಕ್ಕೋಸ್ಕರ ಇವಾಗ ಯೂಸ್ ಮಾಡ್ತಾ ಇಲ್ಲ. ನಾನು ಅಂಬ್ಲಿನ ಬೆಳಗ್ಗೆನೇ ತಯಾರಿಸಿಟ್ಕೊಂಡಿದ್ದೆ, ಸಾಯಂಕಾಲಕ್ಕೆ ಮಾಡಿಕೊಡ್ತಾ ಇದ್ದೀನಿ ಮಕ್ಕಳಿಗೆ.
ಬೋನ್ಸ್ ಚೆನ್ನಾಗಿ ಡೆವಲಪ್ ಆಗಬೇಕು ಅಂತಂದರೆ ಕ್ಯಾಲ್ಶಿಯಂ ಅವಶ್ಯಕತೆ ತುಂಬಾ ಇದೆ. ಅದಕ್ಕೋಸ್ಕರ ನಾನು ನನ್ನ ಮಕ್ಕಳಿಗೆ ಸಂಜೆ ಅಂದರೆ ಡೈಲಿ ರೊಟೀನಲ್ಲಿ ಯಾವುದಾದ್ರೂ ಒಂದು ಹೊತ್ತಲ್ಲಿ ನಿಮಗೆ ಅನುಕೂಲವಾಗೋ ಟೈಮಲ್ಲಿ ಸಸ್ಯಜನ್ಯ ಹಾಲನ್ನು ಪ್ರಿಫೇರ್ ಮಾಡಿ ಅಂತ ಹೇಳ್ತೀನಿ. ಸಜ್ಜೆ, ರಾಗಿ ಅಥವಾ ಎಳ್ಳು, ಶೇಂಗಾ ಯಾವುದಾದ್ರೂ ಆಗಿರ್ಬೋದು. ಪ್ಲೀಸ್ ಯಾವುದಾದ್ರೂ ಒಂದು ಹಾಲನ್ನು ಪ್ರಿಫೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಸ್ಮೂತಿ ಕತೆ ಏನಾಯಿತು ಅಂತ ನೋಡೋಣ.
ನಂತರ ಇದ್ರ ಮೇಲ್ಗಡೆ ಜಾಜಿಕಾಯಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಹುರಿದು ಫ್ರೈ ಮಾಡಿ ಜಜ್ಜಿಟ್ಕೊಂಡಿರೋ ಕುಂಬಳ ಬೀಜಗಳನ್ನು ಇದ್ರ ಮೇಲ್ಗಡೆ ಹಾಕಿ ಅಲಂಕರಿಸ್ಕೊಳ್ಳಿ. ಯಾವ ಮಕ್ಕಳು ಜಾಸ್ತಿ ಹಣ್ಣಂದರೆ ಇಷ್ಟಪಡ್ತಿರೋದಿಲ್ಲ ಅಂಥವ್ರಿಗೆಲ್ಲ ಇದನ್ನು ಪ್ರಿಫರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸ್ಮೂತಿನ ಕುಡಿಯುವಾಗ ಮಧ್ಯ ಮಧ್ಯದಲ್ಲಿ ಕುಂಬಳ ಬೀಜಗಳು ಬರ್ತಾಯಿತ್ತು, ತುಂಬ ಟೇಸ್ಟ್ ಅನ್ನಿಸ್ತಾ ಇತ್ತು. ಕುಡಿದ್ರೆ ಒಂಥರ ಎಲ್ಲೋ ಯಾವುದೋ ರೆಸ್ಟೋರೆಂಟಲ್ಲಿ ನಮಗೋಸ್ಕರ ಏನೋ ಸ್ಪೆಷಲ್ಲಾಗಿ ಹೇಳಿ ಮಾಡಿಸ್ಕೊಂಡಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನನಗೆ.
ಇವತ್ತು ನಾವು ತಯಾರಿಸಿರೋ ಈ ಸ್ಮೂತಿ ಗ್ಲಾಸಲ್ಲಿ ಸೂಕ್ಷ್ಮ ಪೋಷಕಾಂಶಗಳು, ವಿಟಮಿನ್ ಬಿ ಟ್ವೆಲ್ವ್, ಕ್ಯಾಲ್ಶಿಯಂ ಹಾಗೂ ಫೈಬರ್ ಎಲ್ಲನೂ ಒಟ್ಟಿಗೆ ಸಿಗ್ತಾ ಇದೆ ಅಂತ ಹೇಳ್ಬೋದು.
ತುಂಬ ಸುಸ್ತಾಗಿ ಹೊರಗಡೆಯಿಂದ ಬಂದಾಗ ಈ ಥರದೊಂದು ಸ್ಮೂತಿನ ಮಕ್ಕಳಿಗೆ, ದೊಡ್ಡವ್ರಿಗೆ, ಅದರಲ್ಲೂ ಹೊಲದಲ್ಲಿ ದುಡಿದು ದಣಿವಾದವ್ರಿಗೆ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತ ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೆಲ್ದಿಯಾಗಿರುವ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ.
Lots of love. Bye.